ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಹನ್ನೊಂದು ಮುಕ್ಕಾಲಾಗಿದೆ, ಹನ್ನೊಂದುವರೆ ಆಗಿದೆ, ಸಾರಿ ಹನ್ನೊಂದುವರೆ ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಬೆಳ ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದ್ರೆ ಇವಾಗ ಶುರು ಮಾಡಿದಾರೆ ಅನ್ಕೊಂಡ್ರೆ, ನಿನ್ನೆ ಒಂದು ವಿಡಿಯೋ ಕೂಡ ಮಿಸ್ ಆಗಿದೆ. ಯಾಕಂತ ಹೇಳಿದ್ರೆ ನಾನು ಕೂಡ ಊರಲ್ಲಿರಲಿಲ್ಲ, ಊರಿಗೆ ಹೋಗಿದ್ದೆ. ಹಾಗಾಗಿ ನಿನ್ನೆ ವಿಡಿಯೋ ಸ್ವಲ್ಪ ಬಂದಿಲ್ಲ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಇವಾಗ ತಾನೇ ಜಸ್ಟ್ ಬಂದಿದ್ದು, ಆಲ್ಮೋಸ್ಟು ಹತ್ತು ಗಂಟೆಗೆಲ್ಲ ಬಂದ್ಬಿಟ್ಟೆ. ಆದರೆ ವ್ಲಾಗ್ನ ಇವಾಗ ಶುರು ಮಾಡಿದ್ದೀನಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೋ ಬರ್ತೀನಿ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ಸದ್ಯಕ್ಕೆ ಏನಪ್ಪ ಕೆಲಸ ದಬ್ಬಾಗ್ತಾ ಇದ್ದೀನಿ ಅಂದರೆ, ಬೆಳಗಿಂದ ಮಳೆ ಮಳೆ ಮಳೆ. ಯಾಕಂದರೆ ಮೆಡ್ರಾಸು ಸೈಕ್ಲಾನ್ ಶುರು ಆಗಿದೆ. ಓಕೆ, ಇವಾಗೇನೋ ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಬಂದಿದೆ, ಗಾಳಿ ಕೂಡ ಬೀಸ್ತಾ ಇದೆ, ತೇರ್ಗಡೆ ಕೂಡ ಮಟ್ಟ ಇದೆ, ಸಬ್ಬಿ ಕೂಡ ಮಟ್ಟ ಇದೆ. ಹಾಗಾಗಿ ಇನ್ನು ಸಂಜೆ ಕಾಯಿ ಕೊಯ್ಬೇಕು. ಕಾಯಿ ಕೊಯ್ಬೇಕಂತ ಹೇಳಿದ್ರೆ ಹಾಗಲಕಾಯಿ ಕೊಯ್ಬೇಕು ಆಲ್ಮೋಸ್ಟು. ಆದರೆ ಕಾಯಿ ಕೊಯ್ಬೇಕಂದ್ರೆ ಕಾಯಿ ಇಳಿಸ್ಬೇಕು. ಎಲ್ಲ ಗಿಡದ ಮೇಲೆ ಮಲ್ಕೊಂಡಿರುತ್ತೆ, ಪಚಂಡಿರ್ತವೆ. ಆ ಪಚಂಡಿರೋದನ್ನೆಲ್ಲ ಇಳಿಸ್ಬೇಕು. ಈ ಕಡೆ ನಮ್ಮಮ್ಮ ಇಳಿಸ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ಲ. ಆ ಥರ ಓಡಾಡ್ಕೊಂಡು ಎಲ್ಲ ಮೇಲ್ಗಡೆ ಇರ್ತವೆ. ಆ ಥರ ಪಿಂದಿಗಳನ್ನೆಲ್ಲ ಈ ಥರ ಹಾಗಲಕಾಯಿಗಳನ್ನೆಲ್ಲ ಮೇಲೆ ಈ ಗಿಡದ ಮೇಲೆ ಮಲ್ಕೊಂಡಿರ್ತವೆ, ಹಿಂಗೆ ಈ ಥರ ಮಲ್ಕೊಂಡಿರ್ತವೆ. ಅದನ್ನೆಲ್ಲ ಎತ್ತಿ ಕೆಳಗಡೆ ಬಿಡಬೇಕು. ಆ ಥರ ಕೆಳಗಡೆ ಬಿಟ್ಟರೆ ಮಾತ್ರ ನಾವು ಸರ್ರ ಸರ್ರ ಅಂತ ಕೊಯ್ಕೊಂಡು ಕೊಯ್ಕೊಂಡು ಓಡೋಗ್ಬೋದು. ಇಲ್ಲಾಂದರೆ ಹುಡ್ಕ್ಲಾಡ್ಕೊಂಡು ಅಲ್ಲೇ ಇರಬೇಕಾಗುತ್ತೆ. ಕಾಯ್ಕೊಳ್ಳೋಕ್ಕಿಂತ ಮುಂಚೆ ಈ ಥರ ನಾವು ಇಳಿಸ್ಕೊಂತೀವಿ. ಇವಾಗ ಆ ಸಾಲು ನಮ್ಮಮ್ಮ ಇಳಿಸ್ತಾ ಇದ್ದಾರೆ, ಈ ಸಾಲು ಬಂದು ನಾನು ಇಳಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಇದನ್ನೆಲ್ಲ ಇಳಿಸ್ಬಿಟ್ಟು ಈಗ ಟೈಮ್ ಸಮಯ ಬಂದು ಹನ್ನೊಂದು ಮುಖ ಹನ್ನೊಂದುವರೆ ಆಗ್ತಾ ಬಂದಿದೆ. ಇನ್ನು ಸಂಜೆ ಅಷ್ಟೊತ್ತಿಗೆ ಅದನ್ನು ಇಳಿಸ್ಕೊಂಡು ನೆಕ್ಸ್ಟ್ ನಾವು ಕಾಯಿ ಕೊಯ್ಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತಾ ಬರ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ <clears throat> ನಿಮ್ಗೊಂದು ಸ್ಯಾಂಪಲ್ ತೋರಿಸ್ಬಿಡ್ತೀನಿ ಯಾವ ರೀತಿಯಾಗಿ ಮಲ್ಕೊಂಡಿರುತ್ತೆ ಅಂತ. ಬನ್ನಿ ತೋರಿಸ್ತೀನಿ. ಬೇಕಾಗಿರೋ ಟೈಮಿಗೆ ಸಿಗಲ್ಲ ಇದು. ಎಲ್ಲನೂ ಮಲ್ಕೊಂಡೇ ಮಲ್ಕೊಂಡಿರ್ತವೆ. ಅಗೊಳಿ ನೋಡಿದ್ರಾ, ಇದು ಬರೋವರ್ಗೆ ಬರೋ ಕಾಯಿ ಇದು ಆಲ್ಮೋಸ್ಟು. ಆದರೂ ಕೂಡ ಇವಾಗ ಇಳಿಸ್ ಮಾಡ್ಕೊತೀವಿ. ಅಲ್ಕು ಗೊಂಕುರು ತಿರುಗ್ಬಿಟ್ಟಿದೆ, ಮೇಲೆ ಮಲ್ಕೊಂಡಿರೋದಕ್ಕೆ ಗೊಂಕುರು ತಿರುಗಿದೆ. ಆ ಥರ ಮಲ್ಕೊಂಡಿರ್ತಾವಲ್ಲ, ಅದನ್ನೆಲ್ಲ ಇಳಿಸ್ಕೊಡ್ಬೇಕು ಕಣ್ರಿ. ಅಂದರೆ ಫಸ್ಟು ಶಾಂಪಲ್ ಕೊಯ್ಯುವಾಗ ಯಾವ ರೀತಿಯಾಗಿ ಆ ಥರ ಕಾಯಿ ಇರೋದಿಲ್ಲ. ಮೇಲ್ಗಡೆ ಗಿಡ ಬೆಳೀತಾ ಬೆಳೀತಾ ಒಡಪಾಗ್ತಾ ಆಗ್ತಾ ಮೇಲೆ ಮಲ್ಕೊಂಡಿರೋ ಕಾಯಿಗಳು ಜಾಸ್ತಿ. ನೋಡಿ, ಈ ಥರ ಪಚ್ಚಂಬಿಟ್ಟಿರ್ತವೆ. ಇದನ್ನೆಲ್ಲ ಜಾಗ ಮಾಡಿ ಕೆಳಗಡೆ ಬಿಡಬೇಕು.
ಓಕೆ ಫ್ರೆಂಡ್ಸ್, ಕಾಯೆಲ್ಲ ಇಳಿಸಿದ್ದಾಯ್ತು, ಪಿಂದಿಗಳನ್ನೆಲ್ಲ ಮೇಲೆ ಇದ್ದಿದ್ದೆಲ್ಲ ಇಳಿಸಿದ್ದಾಯ್ತು. ಈ ಕಡೆ ನೋಡಿದ್ರೆ ಮಳೆ, ಈ ಮಳೆನಲ್ಲೇ ಸೈಕ್ಲಾನ್ ಮಳೆ ಬಿಟ್ಟು ಬಿಟ್ಟು ಬರ್ತೈತೆ. ಸ್ವಲ್ಪ ಹೊತ್ತು ಬಿಸಿಲು ಬರೋದು, ಸ್ವಲ್ಪ ಹೊತ್ತು ಮಳೆ ಬೀಳೋದು. ಇದರಲ್ಲೇ ನಿಂತ್ಕೊಂಡು ಆಲ್ಮೋಸ್ಟು ನನ್ನ ನನ್ನ ತಲೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಏನಾಗಿದೆ ಅಂತ. ಆಲ್ಮೋಸ್ಟ್ ಇದೇ ರೀತಿಯಾಗಿ ನೆನ್ಕೊಂಡು ಜರ್ಕಿನ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಏನಪ್ಪ ಕೆಲಸ ಅಂದರೆ ಹಾಗಲಕಾಯಿನ ಕೊಯ್ತಾ ಇದ್ದೀವಿ. ನೋಡಿ ಮಳೆಗೆ ಎಲ್ಲ ತಣ್ಣಗೋಡ್ತಾವೆ. ಪ್ರೇಮಕ್ಕ, ಹಾಗಲಕಾಯಿ ನೋಡಿ ಏನು ಶೈನಿಂಗ್ ಐತೆ ಮಳೆಕ? ಹ್ಞೂ ಅಲ್ವೇ? ಏನು ಹಂಗೆ ಸ್ಮೈಲ್ ಮಾಡ್ತಾ ಇದೀಯ? ಎಲ್ಲ ಅಡ್ಕೆ ನಾನು ಕಾಯಿ ಕೊಯ್ತಾ ಇದೀಯ ಅಂದ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ, ನೀನು ನೋಡ್ರೆ ಎಲ್ಲ ಅಡಿಕೆ ಮೇಯ್ತಾ ಇದೀಯಾ? ಹಾಂ, ಚಳಿ ಏನಂದರೆ ಚಳಿ, ಅದರಲ್ಲಿ ಎಲೆ ಅಡಿಕೆ ಹಾಕೊಂಡ್ರೆ ಸ್ವಲ್ಪ ಸುಣ್ಣ ಬೀಳ್ತಾಯಿದಲ್ಲ, ಅದಕ್ಕೆ ಸ್ವಲ್ಪ ಬೆಚ್ಚಗಿರ್ತಾ ಐತೆ. ಈ ಕಡೆ ನಮ್ಮಮ್ಮ ಕೊಯ್ಯೋದು, ಈ ಕಡೆ ನಾನು ಕೊಯ್ತಾ ಇದ್ದೀನಿ. ನಾಲ್ಕು ಬೇಸನ್ ಇದ್ದಾವೆ. ಅಂದರೆ ಎರಡು ಸಾಲು ಬಂದು ನಮ್ಮಮ್ಮಂದು, ಈ ಸಾಲು ಬಂದು ನಂದು. ನಾನು ಕೊಯ್ತಾ ಇದ್ದೀನಿ, ಈ ಕಡೆ ನಮ್ಮಮ್ಮನೂ ಕೊಯ್ತಾ ಇರ್ತಾರೆ. ಬೇಸನ್ಗಳು ತುಂಬಿದಾಗ ನಾನು ಎತ್ಕೊಂಡು ಹೋಗ್ತೀನಿ, ನಮ್ಮಮ್ಮ ಕೊಯ್ತಾನೆ ಇರ್ತಾರೆ. ಓಕೆ, ಈ ಥರ ಕೆಲಸ ಮಾಡ್ಕೊತಾ ಇದ್ದೀವಿ. ನೋಡ್ರಿ ನಮ್ಮ ರೈತರ ಕೆಲಸ ಅಂದರೆ ಹೇಗಿರುತ್ತೆ. ಮಳೆ ಬಂದರೂ ಅಷ್ಟೇ, ಬಿಸಿಲಿದ್ರು ಅಷ್ಟೇ, ಗಾಳಿ ಇದ್ರೂ ಅಷ್ಟೇ, ಚಳಿ ಇದ್ರೂ ಅಷ್ಟೇ, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಈ ಥರ ಮಾಡಿದ್ರೇ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಒಬ್ರನ್ನ ಆಳನ್ನ ಇಕ್ದಿರ, ಒಬ್ರನ್ನ ಲೇಬರ್ ಇಕ್ದಿರ ನಾವೇ ಮಾಡ್ಕೊಬೇಕಂದ್ರೆ ಈ ಥರ ಎಲ್ಲ ಒಂದು ವಾತಾವರಣ ಬರ್ತೈತೆ. ಏನಂದರೆ ಮಳೆ ಇದ್ದಾಗೂ ನೆನ್ಕೊಂಡೆ ನಾವು ಮಾಡಬೇಕು ಕೆಲಸ. ಆ ಥರ ಮಾಡಿದ್ರೆ ಮಾತ್ರ ನಾಳೆ ಗಾಡಿ ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗೋದು, ಇಲ್ಲಾಂದರೆ <coughs> ಟೈಮಿಂಗ್ಸ್ನ ಪಿಕಪ್ ಮಾಡೋಕ್ಕಾಗೋದಿಲ್ಲ. ಈ ನಡುವೆ ಕೋಲ್ಡಲ್ಲಿ ಇದ್ದು ಇದ್ದು ಈ ಕಡೆ ಗಂಟ್ಲು ಹಾಳಾಗೋಗೈತೆ ಆಲ್ಮೋಸ್ಟು. ನೆಗಡಿ ನೆಗಡಿ ಏನೋ ಸ್ವಲ್ಪ ಪರವಾಗಿಲ್ಲ, ನಿನ್ನೆಯಿಂದ ನಿಂತಿದ್ದೆ ಆಲ್ಮೋಸ್ಟ್ ನೆಗಡಿಯನ್ನು, ಆದರೆ ಇನ್ನು ಗಂಟ್ಲು ಸೇರೋಗ್ಲಿಲ್ಲ. ಓಕೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳೋದು, ಡಾಕ್ಟ್ರ್ ಹತ್ರ ಹೋಗೋದು, ಸೂಜಿ ಕುಚ್ಕೊಳೋದು ಅವೆಲ್ಲ ಸೀನಿಲ್ಲ ನಮ್ಮ ಹತ್ರ. ಅದು ಅದು ಪಾಡಕ್ಕೆ ಅದು ಬರ್ಬೋದು, ಅದು ಪಾಡಕ್ಕೆ ಅದು ಹೋಗ್ಬೋದು, ಅದಕ್ಕೆಲ್ಲ ಕ್ಯಾರ್ ಮಾಡೋದಿಲ್ಲ. ನಮ್ಮ ಪಾಡಕ್ಕೆ ನಾವು ಏನು ತಿನ್ನಬೇಕೋ ಅದನ್ನು ಚೆನ್ನಾಗಿ ತಿಂತಾ ಇರ್ತೀವಿ, ಮೇಯ್ತಾ ಇರ್ತೀವಿ. ಕಂಡೀಷನ್ ಇಲ್ಲ, ಪಥ್ಯವಿಲ್ಲ, ಎಲ್ಲ ತಿಂತಾ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ. ಅದು ಪಾಡಕ್ಕೆ ಅದು ಬರ್ಬೋದು, ಅದು ಪಾಡಕ್ಕೆ ಅದು ಹೋಗ್ಬೋದು. ಏನಂತೆ ಬೇಮಕ್ಕ ಅಲ್ವಾ? ಓಕೆ, ಎರಡು ಬೇಸನ್ ತುಂಬಿದ್ದೆ, ಇನ್ನು ಎತ್ಕೊಂಡೋಗಿ ಟಾರ್ಪಲ್ ಮೇಲೆ ಹಾಕೋಣ. ಓಕೆ ಫ್ರೆಂಡ್ಸ್, ಇನ್ನು ಸುಮಾರು ಒಂದು ಅರ್ಧ ಕೊಯ್ದಾಕ್ಬೇಕು ಇವತ್ತು. ಅರ್ಧ ಕೊಯ್ದಾಕಿದ್ರೆ ನಾಳೆ ನಮ್ಗೆ ಈಸಿ ಆಗುತ್ತೆ ಬೆಳಗ್ಗೆಗೆ, ಇಲ್ಲಾಂದರೆ ಈಸಿ ಆಗೋದಿಲ್ಲ, ಕಷ್ಟ ಆಗುತ್ತೆ. ಗಾಡಿ ಬಂದರೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಮಳೆಗೆ ನಿಂತ್ಕೊಂಡು ಕಾಯಿ ಕೊಯ್ತಾ ಇದ್ದೀವಿ ಕಣ್ರಿ. ಈ ರೀತಿಯಾಗಿರುತ್ತೆ ನಮ್ಮ ರೈತರ ಕೆಲಸ. ಇಷ್ಟೆಲ್ಲ ಕಷ್ಟ ಬೀಳ್ತೀವಿ, ಆದರೆ ನಾವು ಬೆಳೆಯೋ ಒಂದು ತರಕಾರಿಗೆ ಬೆಲೆನೇ ಸಿಗೋದಿಲ್ಲ. ಇಷ್ಟು ದಿನ ಬೆಲೆ ಇತ್ತು, ಈ ನಡುವೆ ತಿರ್ಗಾ ಡೌನ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಜಡಿ ಪಾರ್ಸಲ್ಗಳು ಎಳಿತಾ ಇಲ್ಲ, ಹಾಗಾಗಿ ಸ್ವಲ್ಪ ಡೌನ್ ಆಗಿದೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಯಾವಾಗೂ ಒಬ್ಬಟ್ಟು ತಿನ್ನೋಕ್ಕಾಗುತ್ತಾ? ಒಣ್ಕೊಲ್ ರೊಟ್ಟಿನೂ ಒಂದೊಂದು ದಿನ ತಿನ್ಬೇಕಾಗ್ತದೆ. ನಾನು ನೆಮ್ಮದಿಯಾಗಿ ವಿಡಿಯೋ ಮಾಡೋಕೆ ಬಿಡಲ್ಲ ನೀನು. ಆಯ್ ತಗೊಳಮ್ಮ ನೀನು ಬೇಸನ್, ನಿನಗೆ ನೆಮ್ಮದಿಯಾಗಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಬೇಸನ್ ಮೇಲೆ ಕುತ್ಕೊಂಡು, ಆಯ್ತಾ?
ಅದು ಹಾಕ್ಬಿಟ್ಟು ಎತ್ಕೋ. ಓ ಅದು ಬರಣ ನಿಂಕ, ಎತ್ಕೋ ಹಂಗೆ ತಿಂತೀಯಾ? ಒತ್ತಕ್ಕೆ ಮೂರು ಮುದ್ದೆನಾ ಮಾಡೋಕ್ಕಾಗಲ್ವ? ನಿಜಾನೇ. ಓಕೆ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ ಆಲ್ಮೋಸ್ಟು. ಇವಾಗ ಮಾರನೇ ದಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಮಳೆ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇತ್ತು, ಜಡಿ ಅಂದರೆ ಜೋರು ಮಳೆ ಇಲ್ಲ, ಸಿಕ್ಕಾಪಟ್ಟೆ ಜಡಿ ಅಂದರೆ ಜಡಿ. ಹಾಗಾಗಿ ಮಾರನೇ ದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಇವಾಗ ತಾನೇ ಹಾಗಲಕಾಯಿ ಎಲ್ಲ ತುಂಬಿ ಮಾರ್ಕೆಟ್ಗೆ ಕಳಿಸ್ಕೊಟ್ಟಿದ್ದಾಯಿತು. ಇಲ್ಲಿ ಬಾಕ್ಸುಗಳು ಇಲ್ಲ, ಕಾಯಿ ಕೂಡ ಇಲ್ಲ, ಯಾವುದೇ ರೀತಿಯಾಗಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲಿ ಮಳೆ ಬಂದ್ಬಿಡ್ತೈತೆ, ಎಲ್ಲಿ ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಈ ಕಡೆ ವೀಡಿಯೋನೂ ಮಾಡಲಿಲ್ಲ. ಇನ್ನು ನಾಯಿ ಇನ್ನು ಊಟನೂ ಕೂಡ ತಿಂದಿಲ್ಲ. ಈಗ ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಯಿತು. ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಇಲ್ಲೇ ಇದ್ದಾವೆ ಇನ್ನು ಪುಡಿಗಳು. ಇವೆಲ್ಲ ಕೆಲ್ಸಕ್ಕೆ ಬರ್ದಿದ್ದು ಕಾಯಿಗಳು. ಇದು ಆಲ್ಮೋಸ್ಟು ಏಯ್ ಕೆಲ್ಸಕ್ಕೆ ಬರೋದಿದು ಅಲ್ಲ ಅಲ್ಲ ಕಳಪು ಕಳಪು ಸಾರಿ ಕಳಪಿದ್ದು. ಇವೆಲ್ಲ ಡ್ಯಾಮೇಜ್ ಆಗಿರೋ ಕಾಯಿಗಳು ಇವು ಎಲ್ಲ ಎತ್ತಿ ಅದು ಮಡಗಿದ್ದೀವಿ, ಇನ್ನು ಎತ್ತಿ ಬಿಸಾಕಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ಹನ್ನೊಂದು ಮುಕ್ಕಾಲಾಗಿದೆ. ಇವಾಗ ಊಟ ಮಾಡ್ತಾ ಇದ್ದೀವಿ ನಾವು ಕೂಡ ಸಂಸಾರಿಗಳು. ಅಪರೂಪಕ್ಕ ನಮ್ಮ ಜಿಮ್ಮಿ ಬಂದಿದ್ದಾನೆ. ನಾಯಿಗಳಿಂದ ಓಡಾಡಿ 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 ಇವತ್ತು ಬಂದಿದ್ದಾನೆ ಕಳ್ಳನ ಮಗ. ಓಕೆ, ಆಲ್ರೆಡಿ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿದೈತೆ. ಆಲ್ರೆಡಿ ನಮ್ಮಮ್ಮ ಬಡ್ಸೋಕ್ಕೆ ಕುತ್ಕೊಂಡಿದ್ದಾರೆ, ಎಲ್ಲ ತೊಳ್ಕೊಂಡು ತಟ್ಟೆಗಳನ್ನೆಲ್ಲ. ಪ್ರೇಮಕ್ಕ ಏನು ಮಾಡಿದ್ಯಾಕ?
ಬೇಳೆ ಸಾರು ಅನ್ನ.
ಸ್ಪೆಷಲ್ ಸ್ಪೆಷಲ್ ಆಗಿ ಚಳಿಗೆ ಏನಾದ್ರು ಮಾಡೋಕ್ಕಾಗಿಲ್ವಾ?
ಹ್ಞೂ, ಟೈಮ್ ಆಯ್ತು ನಿಂಗೆ.
ಓಕೆ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಇವತ್ತೇನು ಮಾಡಿದ್ದಾರೆ ನಮ್ಮ ಮನೇಲಿ? ಬೇಳೆ ಸಾರು ಅನ್ನ ಅಂತೆ, ನೋಡೋಣ ಬನ್ನಿ. ಓಕೆ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಇದು ಬೆಳಗ್ಗೆ ಹೊತ್ತು ಟಿಫನ್ ಅಲ್ಲ ಏನು ಪ್ರೇಮಕ್ಕ?
ಈಗ ಅನ್ನ ಅನ್ನ ಬಿಸಿ ಐತಿ, ತಣ್ಣಗಾಗ್ಬಿಡೋದು.
ಬಿಸಿ ಐತೆ, ಚಳಿಗಾಲದಲ್ಲಿ ತಣ್ಣಗಾಗ್ಬಿಡ್ತೈತೆ. ಈ ಜಡಿಗಳು ಇಟ್ಕೊಂತೈತೆ ನೋಡು, ಅವಾಗ ಬಿಸಿ ಬೇಗ ಆರಲ್ಲ. ಸಾಕ್ಬಿಡು ಸಾಕ್ಬಿಡು.
ಯಾಕ?
ನೆನ್ನೆ ಎಗ್ ರೈಸ್ ತಗೊಂಬಂದಲ್ಲ, ಅವನು ಹಂಗೆ ಹೇಳ್ದ,
ಹ್ಞೂ.
ಅಣ್ಣ ಬಿಸಿ ಐತಾ ರೈಸು ಅಂತ ಹೇಳ್ದೆ. ಅಣ್ಣ ಬಿಸಿ ಐತೆ ನೋಡು, ಒಗ್ಗೆ ಓತೈತೆ, ಈ ಈ ಕ್ಲೈಮೇಟ್ಗೆ ಬೇಗ ಆರಲ್ಲ ತ್ಯಾಮ, ಇದು ಬಿಸಿ ಆರಲ್ಲ ಅಂದ. ಸಾಕ್ಬಿಡು. ಓಕೆ ಬನ್ನಿ ಫ್ರೆಂಡ್ಸ್, ಅಂದರೆ ಮುದ್ದೆ ಮಾಡ್ಕೊಂಡು ಕೂತ್ಕೊಳಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅನ್ನ ಮಾಡ್ಕೊಂಡು ಓಡ್ ಬಂದ್ಬಿಡ್ತಾರೆ ಬೆಳಗ್ಗೆ ಹೊತ್ತು. ಬೆಳಗ್ಗೆ ಹೊತ್ತು ಇಷ್ಟು ಅಷ್ಟೊತ್ತಿಗೆ ಬಂದಿಲ್ಲ ಅಂದರೆ ನಮ್ಮ ಕಿಲ್ ಕೆಲಸ ನಡೆಯೋದಿಲ್ಲ. ಯಾವುದೋ ಒಂದು ಹೊಟ್ಟೆ ಊಟ ತುಂಬಿಸ್ಕೊಳೋದು, ಹೊಟ್ಟೆ ಊಟ ಹಾಕ್ಯಣೋದು ಅಲ್ಲ ಪ್ರೇಮಕ್ಕ? ನಂಚ್ಕೊಳಕ್ಕೆ ಒಂದು ಉಪ್ಪಿನಕಾಯಿ ಆದರೆ ಎತ್ಕೊಬರೋಕ್ಕಾಗಲಿಲ್ವಾ? ಈಗ ಸಮಯ ಬಂದು ಮೂರುವರೆ ಆಗಿದೆ. ಮತ್ತು ತೋಟ ಕಡೆ ಬಂದರೆ ಒಂದು ಗಂಟೆಗೆ ಮನೆಗೆ ಹೋದರೆ ಒಂದು ಗಂಟೆಗೆ ಮನೆಗೆ ಹೋಗಿ ಮೂರು ಗಂಟೆಗೆಲ್ಲ ಬರಬೇಕು ಅಂದ್ಕೊಂಡ್ರೆ ಅಷ್ಟರಲ್ಲಿ ಲೈಟಾಗಿ ಮಳೆ ಬೀಳ್ತಾಯಿತ್ತು. ಏನೋ ಮಳೆ ಬೀಳ್ತೈತೆ ನೋಡೋಣ ಇನ್ನೊಂದು ಸ್ವಲ್ಪ ಹೊತ್ತಂತ ಸುಮ್ಮನೆ ಇದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಈ ಕಡೆ ನೋಡ್ರೆ ಬಿಸಿಲು ಬೀಳ್ತೈತೆ.
ಈ ಕಡೆ ನೋಡಿದ್ರೆ ಮಳೆ ಕೂಡ ಬೀಳ್ತಾ ಇದೆ. ಇದನ್ನು ನಂಬ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಮತ್ತೆ ತೋಟಕ್ಕೆ ಬಂದರೆ, ಏನಕ್ಕಪ್ಪ ಅಂದರೆ ಇವಾಗ ತೊಂಡೆಕಾಯಿ ಬಿಡ್ಸೋದಕ್ಕೆ ಬಂದಿದ್ದೀವಿ. ಅಂದರೆ ಮೊನ್ನೆ ಬಿಡಿಸಿದ್ರಿ ಆಲ್ಮೋಸ್ಟು ಒಂದು ಮುಕ್ಕಾಲು ಭಾಗ ಕಾ ಒಂದು ಕಾಲು ಭಾಗ ಖಾಲಿ ಮಾಡಿದ್ದೀವಿ. ಇನ್ನೂ ಮುಕ್ಕಾಲು ಭಾಗ ತೋಟ ಇದೆ. ಇನ್ನು ತೊಂಡೆ ಗಿಡದಲ್ಲೂ ಕಾಯಿ ಕೀಳಬೇಕು, ಮತ್ತು ಹಾಗಲ್ ಗಿಡದಲ್ಲಿ ಇರೋ ಒಂದು ತೊಂಡೆಕಾಯಿನೂ ಕೂಡ ಕೀಳಬೇಕು ಆಲ್ಮೋಸ್ಟು. ಅದಕ್ಕೋಸ್ಕರ ಮತ್ತೆ ಬಂದ್ರಿ. ಓಕೆ, ಅಂದರೆ ತೊಂಡೆಕಾಯಿ ಕೀಳ್ತಾ ಇರ್ತೀವಿ, ಹಾಗಲಕಾಯಿ ನೋಡ್ಕೊತೀವಿ ಸೈಜ್ ಆಗಿದಾವೆ ಅಂತ ಹೇಳಿದ್ರೆ ಹಾಗಲಕಾಯಿ ಫಸ್ಟ್ ಕೊಯ್ದ್ಬಿಟ್ಟು ಮಾರ್ಕೆಟ್ ಕಡೆ ಕಳಿಸ್ಕೊಡ್ತೀವಿ. ಅದಾದಮೇಲೆ ನಿಧಾನಕ್ಕೆ ಬೇಕಾದ್ರೆ ತೊಂಡೆಕಾಯಿ ಕೀಳ್ಬೋದು. ತೊಂಡೆಕಾಯಿ ಬೇಕಾದ್ರೆ ಎರಡು ವಾರಕ್ಕೂ ಕೀಳ್ಬೋದು, ಏನು ಕೂಡ ತೊಂದರೆ ಇಲ್ಲ. ಒಳಗಡೆ ಕಲರ್ ಬಂದಿರಲಿ, ಅಂದರೆ ಒಳಗಡೆ ರೆಡ್ ಆಗಿರಲಿ, ಮೇಲೆ ಹಸ್ರಿಗಿದ್ರೆ ಸಾಕು ತೊಂಡೆಕಾಯಿಗೆ. ಆ ಥರ ತೊಂಡೆಕಾಯಿ. ಓಕೆ, ಬನ್ನಿ ಈಗ ತೊಂಡೆಕಾಯಿ ಬಿಡಿಸೋಣ.
ಈಗ ಕೇಸರಿ ಕಲರ್ ಬೇಸನ್ ಎತ್ಕೊಂಡು ಒಂದು ನಾನು, ಇನ್ನೊಂದು ನಮ್ಮಮ್ಮ ಎತ್ಕೊಂಡು ಬಂದಿದ್ದಾರೆ. ಜೊತೆಯಲ್ಲಿ ನಾಯಿ ಮರಿ ಬೇರೆ ಕರ್ಕೊಂಬಂದಿದ್ಯಲ್ಲಮ್ಮ. ಆ ಕಡೆ ಆ ಸಾಲು ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ, ಈ ಸಾಲು ಬಂದು ನಂದು. ಬನ್ನಿ ಫ್ರೆಂಡ್ಸ್, ಟೈಮ್ ಸಿಕ್ಕಿದಾಗ ತೊಂಡೆಕಾಯಿ ಬಿಡಿಸೋದು, ಬಾಕಿ ಟೈಮಲ್ಲಿ ಹಾಗಲಕಾಯಿ ಕೊಯ್ತು ಕಳಿಸೋದು. ಓಕೆ, ಹೇಗೋ ಮಾಡಬೇಕು, ಒಬ್ಬರನ್ನ ಲೇಬರ್ ಸಿಗ್ದಿರಾ ಆರಾಮಾಗಿ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರೇಮಕ್ಕ, ಹೇಗಿದೆ ನಮ್ಮ ಜೀವನ?
ಚೆನ್ನಾಗೈತೆ ಚೆನ್ನಾಗೈತೆ.
ಸ್ವಲ್ಪ ವಾಲ್ಯೂಮ್ ಕೊಡು. ಚೆನ್ನಾಗೈತಂತ. ಓಕೆ ಓಕೆ, ಹೇಗೋ ಮಾಡ್ಕೊಂಡು ಕಳಿಸ್ತಾ ಇರ್ತೀವಿ. ಡೈಲಿ ಹೋಗ್ತಾ ಇರುತ್ತೆ, ಬೆಲೆ ಹೆಕ್ತಾ ಇರುತ್ತೆ, ಇಳಿತಾ ಇರ್ತೈತೆ. ಒಂದು ಸರಿ ಇದ್ದಿದ್ದ ಬೆಲೆ ಇನ್ನೊಂದು ದಿನ ಇರೋದಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಒಂದು ಹತ್ತು ರೂಪಾಯಿ ಮೂವ್ ಆದರೂ ಕೂಡ ನಮಗೆ ಒಳ್ಳೆಯದು. ಯಾಕಪ್ಪ ಅಂತ ಹೇಳಿದ್ರೆ ಬಾಡಿಗೆ ಆದರೂ ಓಡ್ಕೊಂಡೋಗುತ್ತೆ. ಒಂದು ಮೂಟೆಗೆ ಬಂದು, ಅಂದರೆ ತೊಂಡೆಕಾಯಿ ಒಂದು ಮೂಟೆಗೆ ಬಂದು ನೂರಿಪ್ಪತ್ತು ರೂಪಾಯಿ ಇಸ್ಕೊಂಡು ಹೋಗ್ ನೂರು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಇಸ್ಕೊಂಡು ಹೋಗ್ತಾರೆ, ಇಸ್ಕೊತಾರೆ ಬಾಡಿಗೆ ಆಲ್ಮೋಸ್ಟು. ಏನಾದರೂ ಕೆ ಜಿ ಮೇಲೆ ಒಂದು ರೂಪಾಯಿ ಎರಡು ರೂಪಾಯಿ ಜಂಪ್ ಆದರೆ, ಈಗ ಒಂದು ರೂಪಾಯಿ ಜಂಪ್ ಆದರೆ ಬಾಡಿಗೆ ಹೊಡ್ಕೊಂಡು ಹೋಗುತ್ತೆ, ಎರಡು ರೂಪಾಯಿ ಜಂಪ್ ಆದರೆ ಕಮಿಷನ್ ನೋಡ್ಕೊಂಡು ಹೋಗುತ್ತೆ. ಹೇಗಿದ್ರೂ ಒಳ್ಳೆಯದೇ. ಒಂದೇ ಸರಿ ಲೇಬರ್ಸ್ನ ಒಂದು ಹತ್ತು ಹದಿನೈದು ಜನ ಮಡಗಿ ಒಂದೇ ಬೆಲೆ ಕಾಣೋ ಬದಲು ಡೈಲಿ ಒಂದಷ್ಟು ಕಳಿಸ್ತಾ ಇದ್ರೆ ಎಕ್ತಾ ಇರ್ತೈತೆ, ಇಳಿತಾ ಇರ್ತೈತೆ. ಈ ಥರ ಒಂದು ಕತೆ. ಅಂದರೆ ನಾವೇ ಅಲ್ಲ, ತುಂಬ ಜನ ಇದೇ ರೀತಿಯಾಗಿ ಮಾಡ್ಕೊತಾರೆ. ತೊಂಡೆಕಾಯಿ ಹಾಕಿರೋರೆಲ್ಲ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಒಂಥರ ಇದೇ ಮಾಡ್ಕೊತಾರೆ. ಈಗ ತೊಂಡೆಕಾಯಿ ಬಿಡಿಸಿದ್ದಾಯಿತು. ಈಗ ನಮ್ಮಮ್ಮ ತೊಗರಿಕಾಯಿ ಬಿಡಿಸ್ತಾ ಇದ್ದಾರೆ. ಇದೇನು ಮಾರ್ಕೆಟ್ಗಲ್ಲ, ಅಂದರೆ ಸಾರಿಗೆ ಬಿಡಿಸ್ಕೊತಾ ಇದ್ದಾರೆ. ಬಿಡಿಸಿ ಬಿಡಿಸಿ ಪ್ರೇಮಕ್ಕ ಬಕೆಟ್ಗೆ ಹಾಕೊತಾ ಇದೆಯಾ?
ಹ್ಞೂ ಹ್ಞೂ ಸಾರು ಬೇಕಲ್ಲ.
ಅಷ್ಟು ತಿಂತೀವ ನಾವು? ಹ್ಞೂ ಹ್ಞೂ ಇದು ನಾಳೆ ಹುಳಿ ಸಾರಿಗೆ ಕಿತ್ಕೊತಾ ಇದ್ದಾರೆ.
ಹ್ಞೂ
ಕಿತ್ಕೊಂಡೋಗಿ ರಾತ್ರಿ ಸುಳ್ದು ಮಡ್ಗಿ ಬೆಳಗ್ಗೆ ಸಾರು ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಮತ್ತೆ ತೋಟ ಕಡೆ ಓಡ್ ಬರೋದು ಅಲ್ಲೇನಮ್ಮ?
ಹ್ಞೂ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಿನ್ನೆಯಿಂದ ಇವತ್ತವರೆಗೂ ಏನೆಲ್ಲ ಮಾಡ್ದು ಬಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.